ಶಂಬಣ್ಣ, ಅಂತೂ ನಮ್ಗೊಳ್ಳೆ ಬೀಗ್ರೆ ಸಿಕ್ಕಿದ್ರು. ಇನ್ಮೇಲೆ ದಿನಾ.
ಓಂ ಮಾಂಗಲ್ಯಂ ತಂತುದಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮಹೋತ್ತಸ್ತು ಮುಹೂರ್ತಾಸ್ತುತೆ ಭವಂತೋ ಮಹಾಂತೋ ನ ಗೃಹಂತೋ ಮಾಂಗಲ್ಯಧಾರಣ ಮಹೋ.
ನಿಮ್ಮ ದೊಡ್ಡ ಗುಣನ ಎಷ್ಟು ಹೊಗಳಿದ್ರೂ ಸಾಲದು. ನಿಮ್ಮ ಅಂತಸ್ತಿಗೆ ನಿಲುಕದೇ ಇರೋ ನಮ್ಮ ಸಂಬಂಧ ಮಾಡಿ ನಮಗೆ ಬಹಳ ಗೌರವ ತಂದು ಕೊಟ್ರಿ. ತಾನಾಗಿ ಮೆಚ್ಚು ಬಂದ ಗಂಡು, ಶಿವ ಪಾರ್ವತಿಯರಾಗಿರೋ ಅತ್ತೆ ಮಾವಂದ್ರು, ಈ ಬಡಮೇಷ್ಟ್ರಿಗೆ ಇನ್ನೇನು ಬೇಕು, ಇನ್ನೇನು ಬೇಕು?
ಮಹದೇವಯ್ಯನವರೇ, ನಮ್ಮ ದೃಷ್ಟಿಲಿ ಅಂತಸ್ತು ಅನ್ನೋದು ಒಳ್ಳೆ ನಡವಳಿಕೆಯಿಂದ ಬರುವಂತಹದ್ದು. ನೀವು ಹೇಗಿದ್ರು ರಿಟೈರ್ ಆಗಿದ್ದೀರಿ. ನಿಮಗೆ ಯಾವಾಗ ನಿಮ್ಮ ಮಗಳನ್ನ ನೋಡ್ಬೇಕು ಅಂತ ಅನ್ಸುತ್ತೋ ಆವಾಗ ಬೆಂಗಳೂರಿಗೆ ಬಂದು ನಮ್ಮ ಮನೆಯಲ್ಲಿ ಹಾಯಾಗಿದ್ವಿ.
ನೋಡಿ, ಮಗಳು ನಮ್ಮವಳಾದ್ರೆ ಅಳಿಯ ನಮ್ಮವನೇ ಅನ್ನೋ ಗಾದೆ ಮಾತು ನನ್ನ ಮಗನ ವಿಷಯದಲ್ಲಿ ಮಾತ್ರ ಸುಳ್ಳು. <laughs> ನಮ್ಮನೇನ ನಿಮ್ಮನೆ ಅಂತ ತಿಳ್ಕೊಂಡು ಬನ್ನಿ.
ತುಂಬಾ ಸಂತೋಷ.
ಸರ್ಸು, ಹೋಗ್ತಾ ಮುದ್ದಜ್ಜನ್ ನೋಡ್ಕೊಂಡು ಹೋಗೋಣ.
ಯಾಕೆ?
ಅವ್ರಿಗೊಂದು ಪ್ರೆಸೆಂಟೇಶನ್ ಕೊಡ್ಬೇಕು. ಹಾ
ಆಯ್ತು. ಮುದ್ದಜ್ಜ, ನಿಮ್ ಹಟ್ಟಿ ತವಕ್ಕೆ ನಾವು ಹೊರಟಿದ್ವಿ.
ಹೌದೇನವಾ?
ಅಜ್ಜ, ನಿಮ್ಮಿಂದಾನೇ ಈ ಬೆಳ್ಳಿ ಪಾಳ್ಯದ ಬೆಳಕು ನಂದಾಗಿದ್ದು. ಇದು ನಿಮ್ಗೆ ನಮ್ಮ ನೆನಪಿನ ಕಾಣಿಕೆ.
ಯಾಕಪ್ಪ ನನಗಿದೆ ಅಲ್ಲ? ಪ್ರಪಂಚದಾಗೆ ಎಲ್ಲಿಂದ ಎಲ್ಲಿಗೋ ಗಂಟಾಕಿರ್ತಾನೆ ಆ ಪರಮಾತ್ಮ. ಸಂದಾಗಿ ಬಾಳಿ, ಸುಖವಾಗಿ ಬದುಕಿ. ಒಟ್ನಾಗೆ ನಮ್ಮ ಸರಸವನ್ ಪುಣ್ಯ ದೊಡ್ಡದು. ಈ ನನ್ನ ತಾಯಿಗೆ ಯಾರು ಕೆಟ್ಟ ಕಣ್ಣು ಬೀಳದೆ ಗಂಡನ ಜೊತೆ ನಾಲ್ಕು ನಾಲ್ಕು ಮಕ್ಕಳನ್ನೆತ್ತು 100 ಕಾಲ ಸುಖವಾಗಿ ಬಾಳವ್ವ, ಸುಖವಾಗಿ ಬಾಳ.
ಬರ್ತೀವಿ ಅಜ್ಜ.
ಆಯ್ತು.
ಶಿವಮಲ್ಲು,
ಏನಿಗಪ್ಪ?
ನೀನ್ ನೋಡೋದಕ್ಕೆ ಯಾರೋ ಬಂದಿದಾರಂತೆ, ಅದಕ್ಕೆ ಜೈಲರ್ ಸಾಹೇಬ್ರು ನೀನ್ ಬರೋದಕ್ಕೆ ಹೇಳಿದ್ರು.
ಹೌದಾ? ಒಂದೆರಡು ಹಚ್ಚಿದೆ, ನೀ ಯಾಕೆ ಬರ್ತೀಯಾ?
ಸರಿ
ತಗೋ.
ಮೇಡಮ್,
ಮೇಡಮ್,
ಶಿವಮಲ್ಲು, ನೀನ್ ಬಯಸ್ದ ಹಾಗೆ ನಮ್ ಮದ್ವೆ ಚೆನ್ನಾಗೇ ಆಯ್ತು. ಇವರೇ ನಮ್ಮ ಯಜಮಾನ್ರು.
ಮೇಡಮ್, ಇವ್ರ ಪರಿಚಯ ನಂಗೆ ಮೊದ್ಲೇ ಆಗೈತೆ. ನಿಮ್ಮನ್ನು ಹುಡುಕ್ತಿದ್ದ ಕಣ್ಣಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಸಾರು, ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮೂರ್ ದೇವ್ ಕಣ್ಣೇನ ನೀವು ಕೆಟ್ಟ ಕಣ್ಣಿಂದ ನೋಡ್ಲಿಲ್ಲ, ಒಳ್ಳೆ ಮನಸ್ಸಿಂದ ನೋಡಿದ್ರಿ. ನೀವಿಬ್ರು ಚಂದಾಗಿರ್ಬೇಕು.
ಶಿವಮಲ್ಲು, ಸರ್ಸು ನಿನ್ ಬಗ್ಗೆ ಎಲ್ಲ ಹೇಳಿದಾಳೆ. ನಿನ್ನಿಂದ ಇವಳ ಮಾನ ಪ್ರಾಣ ಉಳಿತು ಅಂತ ಗೊತ್ತಾಯ್ತು.
ಶಿವಮಲ್ಲು, ಕೋಪದಿಂದ ನೀನ್ ಆತ್ರ ಪಟ್ಟಿದ್ದಕ್ಕೆ ನೀನ್ ಬದುಕೇನಾಯ್ತು ಅಂತ ನೋಡಿದ್ಯಾ? ಇನ್ಮೇಲಾದ್ರೂ ನೀನ್ ಈ ಕೋಪನ ಬಿಡ್ಬೇಕು.
ಶಿವಮಲ್ಲು, ತಗೋ, ಇದು ನಮ್ಮನೆ ಅಡ್ರೆಸ್. ಇಲ್ಲಿಂದ ಬಿಡುಗಡೆ ಆದ ತಕ್ಷಣ ನಮ್ಮನೆಗೆ ಬರ್ಲೇಬೇಕು. ಹಾ ಹಾ
ಆಯ್ತು ಸಾರು. ಸಾರು, ನಮ್ ಸರ್ಸು ಮೇಡಮು ಬೆಟ್ಟ ಸಾಲಿನ ಮಧ್ಯೆ ಬೆಳೆದಿರೋ ಪಾರಿಜಾತ. ಈ ಹೂವನ್ನ ನೀವು ಯಾವ ಕಾರಣಕ್ಕೂ ಬಾಡ್ದ ನೋಡ್ಕೋಬೇಕು.
ಶಿವಮಲ್ಲು, ನಿನಗಿಷ್ಟವಾದ ಕೊಬ್ಬರಿ ಮಿಠಾಯಿ, ಹಣ್ಣು ಹಂಪಲು ಎಲ್ಲ ಇದೆ, ತಗೋ.
ಸರಿ, ನಾವೇನ್ ಬರ್ತೀವಿ.
ಬರ್ತೀವಿ.
ಆಹಾ ಸುಂದರಿ, ಓಹೋ ಸುಂದರಿ, ಆಹಾ ಸುಂದರಿ, ನಾನಿಂತ ದಿವ್ಯ ಸ್ವರೂಪವನ್ನೆಲ್ಲೆಲ್ಲ ಹುಡುಕಿನ ಕಂಡಿದ್ದಿಲ್ಲೇ, ಎಲ್ಲೆಲ್ಲೂ ಹುಡುಕಿನ ಕಂಡಿದ್ದಿಲ್ಲೇ, ನೀನು ಅಂದ ಚಂದದ ಸಿರಿ ದೇವಿಯಲ್ಲೇ. ಸಾಕು ಬಾರೆ ನೀನು ತಲೆಬಾಗಿ ಏಕೆ ಈ ಸೊಗಸುಗಳೆಲ್ಲವೂ ಎನಗೆ ಎಲ್ಲೆ, ನೀ ಅಗಲನ ವಿರಹವು ಹೆಚ್ಚೆನಲ್ಲೇ. ಸುಂದರಿ, ಆಹಾ ಸುಂದರಿ, ಓಹೋ ಸುಂದರಿ.
ಹಿಂದೆ ಶ್ರೀಕೃಷ್ಣ ತನ್ನ ಕೊಳಲನ್ನು ತಾನೇ ಗೋಪಿಕಾ ಸ್ತ್ರೀಯನ್ನೆಲ್ಲ ಹತ್ರ ಕರ್ಸ್ಕೊತಿದ್ದಂತೆ. ಹಾಗ್ ನೀನು ಹಾಡ್ ಹಾಡ್ತಾ ಹಾಡ್ತಾ ನನ್ನ ಈ ಗುಡ್ಡದವರೆಗೆ ಕರ್ಸ್ಕೊಂಡ್ಬಿಟ್ಟೆ. ನೋಡು, ನನ್ ಗಂಡ ಬರೋ ಹೊತ್ತಾಯ್ತು. ನಾನಿನ್ ಬರ್ಲಾ?
ಗೌರಿ ಗೌರಿ ಗೌರಿ, ಕಾಲ ಕೂಡ್ ಬಂದಾಗ ದಿನ ಮಿಠಾಯಿನೇ ಕೊಡ್ತೀನಿ ಅಂತ ಹೇಳ್ದಲ್ಲ, ಅದೇನ್ ಮಿಠಾಯಿ ಕೊಡ್ತೀಯ ಅನ್ನೋದನ್ನ ಈ ಗುಡ್ಡದ ಮೇಲೆ ಕೊಟ್ಬಿಟ್ಟು ಹೋಗು.
ಎಲ್ಲಿ ಕೊಡ್ಲಿ?
ಅದ್ನೂ ನಾನೇ ಹೇಳ್ಬೇಕಾ?
ಸರಿ, ಕೊಡು ಕೈನ.
ಗೌರಿ, ಏನ್ ಇಡ್ತಾ ಇದ್ಯಾ? ಶಿವನೇ, ಹಿಂಗ ಮಿಠಾಯಿ ಕೊಡ್ತಾ ದಿನ ಕೈಯಲ್ಲಿರೋದು ಒಂದ್ ಕಳಚ್ಕ ಒಯ್ತಾ ಇದ್ರೆ ನಾ ಜಪದ್ ಕಟ್ಟಕ್ ಸೇರ್ಕೊಳ್ಳೋದಂತೂ ಗ್ಯಾರಂಟಿ.
ಸರ್ಸು, ಇದೇನಿದು? ಈ ದಸರಾ ಹಬ್ಬದಲ್ಲಿ ಬೊಂಬೆಗಳು ಜೋಡಿಸೋ ಹಾಗೆ ಮಂಚದ ಮೇಲೆ ಬರೀ ಹೆಣ್ ಬೊಂಬೆಗಳನ್ನೇ ಜೋಡಿಸಿದ್ಯಲ್ಲ, ಏನ್ ವಿಷಯ? ಆ ಹಾ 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 ಹಾ, ಅರ್ಥ ಆಯ್ತು. ಅಮ್ಮವ್ರಿಗೆ ಹೆಣ್ಮಗು ಅಂದ್ರೆ ಇಷ್ಟನಾ?
ಯಾಕೆ, ನಿಮ್ಗಿಷ್ಟ ಇಲ್ವಾ?
ಇಷ್ಟಾನೋ ಕಷ್ಟಾನೋ? ಹಿಂದೆ ಆರ್ತಿಗೊಂದು ಕೀರ್ತಿಗೊಂದು ಅಂತಿತ್ತು. ಆದ್ರೆ ಈಗ ಹೆಣ್ಣಾಗ್ಲಿ ಗಂಡಾಗ್ಲಿ ಮಗು ಒಂದೇ ಇರ್ಬೇಕು ಅಂತಾರೆ. ಸರ್ಸು, ನಿನ್ನಿಷ್ಟದಂತೆ ನಿನ್ಗೆ ಹೆಣ್ಣೇ ಆಗ್ಬೇಕು. ಹಾ ಹಾ, ಒಂದ್ ವಿಷಯ ಹೇಳಕ್ಕೆ ಮರ್ತೋಗ್ಬಿಟ್ಟಿದ್ನಲ್ಲ,
ಏನು?
ನನ್ಗೆ ಬಯಕೆ ಆಗ್ತಾ ಇದೆ.
ಏನ್ರಿ ಬಸ್ರಿ ನಾನು, ಬೈಕೆ ನಿಮ್ಗ? ಅದೇನು ಅಂತ ಹೇಳಿ.
ನಾಳೆಗೆ ನಾವಿಬ್ರು ಒಬ್ರನ್ನೊಬ್ರು ಭೇಟಿಯಾಗಿ ಒಂದ್ ವರ್ಷ ಆಗತ್ತೆ. ನಾಳೆನೆ ನಿನ್ನ ನಿಮ್ಮೂರ್ ಕರ್ಕೊಂಡು ಹೋಗಿ ಅದೇ ಶ್ರಾವಣ ಸಂಜೆ ಸೊಬಗಲ್ಲಿ ಈ ನಿನ್ನ ಸೌಂದರ್ಯನ ನನ್ನ ಕ್ಯಾಮ್ರಲ್ಲಿ ಸೆರೆ ಹಿಡಿಬೇಕು ಅನ್ನೋದೇ ನನ್ನ ಆಸೆ. ದಯವಿಟ್ಟು ಈ ನನ್ನ ಬೈಕನ್ನ ನೆರವೇರಿಸ್ಕೊಡ್ತೀರಾ? Thank you.
ರೀ, ಸ್ವಲ್ಪ ಕಾರ್ ನಿಲ್ಸಿ.
ಸರ್ಸು, ಇಲ್ಲೇ ಕಾರ್ ನಿಲ್ಲಿಸ್ದೆ.
ರೀ, ನಾವು ಚಿಕ್ಕ ವಯಸ್ಸಿನಲ್ಲಿ ಈ ಕಡೆಯಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಯಾವಾಗ್ಲೂ ಈ ಝರಿ ನೀರ್ನ ಕುಡ್ದೇ ಹೋಗ್ತಾ ಇದ್ವಿ ರೀ.
ಓಹೋ, ಅಮ್ಮ ಅವ್ರ ಬೈಕಲ್ಲಿ ಇದು ಒಂದಾ? ಓಕೆ, ಕಮಾನ್, ನಾನು ಟೇಸ್ಟ್ ಮಾಡ್ತೀನಿ. ಸರ್ಸು, ನೀರು ತುಂಬಾ ಸ್ವೀಟ್ ಆಗಿದೆ. ಏ ಸರ್ ಸರ್, ಏ ಬೇಡ ಸರ್, ಮೆತ್ತಿಗೆ ಮೆತ್ತಿಗೆ. ಆ ಮಂಜು ಮುಸುಕಿದ ಬೆಟ್ಟಗಳನ್ನು ನೋಡಿದ್ರೆ ನಾವು ಹೋಗಿ ತಲುಪಷ್ಟಲ್ಲಿ ಶ್ರಾವಣ ಸಂಜೆಯ ಸೊಬಗ್ ನೋಡಕ್ ಆಗುತ್ತೋ ಇಲ್ವೋ ಅಂತ ಅನ್ಸ್ತಾ ಇದೆಯಲ್ಲ.
ಹಾಗೇನಿಲ್ಲ ರೀ, ನೋಡೇ ನೋಡ್ತೀವಿ. ನಮ್ ಕಡೆಲ್ಲ ಹೀಗೆ ರೀ, ನೋಡ್ತಾ ಇರಿ. ಇನ್ ಅರ್ಧ ಗಂಟೆಲಿ ಈ ಮಂಜು ಎಲ್ಲ ಹ್ಯಾಕ್ ಕ್ಲಿಯರ್ ಆಗ್ಬಿಡುತ್ತೆ ಅಂತ. ಹಾ
ಓಕೆ, ಹಾ ಸರ್ಸು, ಇದೇ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂದೊಂದು ಬ್ಯೂಟಿಫುಲ್ ಸ್ಟಿಲ್ ತೆಗಿತೀನಿ. ಹಾ, ಜಸ್ಟ್ ಮಿನಿಟ್.
ರೀ,
ಹಾ ಸರ್ಸು, ಈ ಚಂದ್ರಬಣ್ಣದ ಸೀರೆಯಲ್ಲಿ ನೀನ್ ತುಂಬಾ ಮುದ್ದ ಕಾಣಿಸ್ತಾ ಇದೀಯ. ನಿನ್ ಸೆರೆ ಹಿಡಿಯೋ ಈ ಕ್ಯಾಮ್ರಾ ನಿಜಕ್ಕೂ ಅದೃಷ್ಟ ಮಾಡಿದೆ.
ಸುಮ್ಮನೆ ತಮಾಷೆ ಮಾಡಬೇಡಿ. ಅದೃಷ್ಟ ಮಾಡಿರೋಡು ನಾನು. ನಿಮ್ ಕೈ ಹಿಡ್ದು ನಿಮ್ ಪ್ರತಿರೂಪನ ನನ್ನ ಹೊಟ್ಟೆಲ್ ಧರಿಸಿ ಆ ಶ್ರಾವಣ ಸಂಜೆ ಸೊಬಗನ್ನ ಕಾಣೋದಕ್ಕೆ ಹೊರಟಿರೋ ನಾನ್ರಿ ನಿಜವಾದ ಅದೃಷ್ಟವಂತೆ ರೀ.
ಹಾಗೆ ಇರು. One more, thank you. ನಡಿ ಹೋಗೋಣ. ನಾವು ಆಗುಂಬೆಗೆ ಹೋಗ್ತಿದೀವಿ ಅಂತ ಅಮ್ಮ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಮಾಡ್ಕೊಟ್ಟಿದ್ದಾಳೆ.
ನೋಡಿದ್ರಾ ಎಷ್ಟು ಬೇಗ ಮಂಜು ಕ್ಲಿಯರ್ ಆಗ್ತಾ ಇದೆ.
ಹೌದಲ್ಲ?
ಚಂದ್ರು,
ನಮ್ಮನ್ ಬಿಟ್ಟು ಹೊರಟೋದೆಲ್ಲೋ ರೀ. ಚಂದ್ರು ನಮ್ಮನ್ ಬಿಟ್ಟು ಹೊರಟೋದ ರೀ, ನಮ್ ಬಿಟ್ಟು ಹೊರಟೋದ.
ಸಮಾಧಾನ ಮಾಡ್ಕೊಳ್ಳಿ.
ಚಂದ್ರು, ಚಂದ್ರು.
ನಾಳೆನೆ ನಿನ್ನ ನಿಮ್ಮೂರ್ ಕರ್ಕೊಂಡು ಹೋಗಿ ಅದೇ ಶ್ರಾವಣ ಸಂಜೆ ಸೊಬಗಲ್ಲಿ ಈ ನಿನ್ನ ಸೌಂದರ್ಯನ ನನ್ನ ಕ್ಯಾಮ್ರಾ ಸೆರೆ ಹಿಡಿಬೇಕು ಅಂತ ನಂಗೆ ಆಸೆ ಆಗ್ತಾ ಇದೆ.
ಅದೃಷ್ಟ ಮಾಡಿರೋಳು ನಾನು. ನಿಮ್ ಕೈ ಹಿಡಿದು ನಿಮ್ ಪ್ರತಿರೂಪನ ನನ್ನ ಹೊಟ್ಟೆಲ್ ಧರಿಸಿ ಆ ಶ್ರಾವಣ ಸಂಜೆ ಸೊಬಗನ್ನ ಕಾಣೋಕ್ ಹೊರಟಿರೋ ನಾನ್ರಿ ನಿಜವಾದ ಅದೃಷ್ಟವಂತೆ.
ಏನಾಯ್ತು ಸಿಸ್ಟರ್?
ಡಾಕ್ಟರ್, ಡಾಕ್ಟರ್,
ಸರ್ಸು, ಏನಾಗ್ತಿದ್ಯಮ್ಮ? ಏನಾಗ್ತಿದೆ?
ಸ್ವಲ್ಪ ತಡ್ಕೊಮ್ಮ. ಡಾಕ್ಟರ್, ಅಯ್ಯೋ.
ಡಾಕ್ಟರ್, ಪ್ರಿಮೆಚೂರ್ ಡೆಲಿವರಿ ಆಗೋದಕ್ಕೆ ಚಾನ್ಸಸ್ ಇದೆ. ತಕ್ಷಣ ಓಟಿಗೆ ಶಿಫ್ಟ್ ಮಾಡಬೇಕು.
ಶಿಫ್ಟ್ ಮಾಡಿ.
ಡಾಕ್ಟ್ರೇ, ಡಾಕ್ಟ್ರೇ, ಮಗನ್ನ ಕಳ್ಕೊಂಡು ಸಂಕಟ ಪಡ್ತಾ ಇರೋ ನನಗೆ ನನ್ ಸೊಸೆ ಹೊಟ್ಟೆಲಿರೋ ಮಗುನಾದ್ರೂ ಉಳಿಸ್ಕೊಡಿ ಡಾಕ್ಟ್ರೇ. ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ದಯವಿಟ್ಟು ಉಳಿಸ್ಕೊಡಿ ಡಾಕ್ಟ್ರೇ.
ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಡಾಕ್ಟರ್ಗಳೆಲ್ಲ ದೇವರಾಗೋಕ್ ಸಾಧ್ಯ ಇಲ್ಲ. ನಮ್ಮ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಗಿರಿಜಾ, ಅದು ನಮ್ಮ ವಂಶದ ಕುಡಿ ಕಣೆ, ಅದನ್ನು ಕಿತ್ಕೊಳ್ಳುವಷ್ಟು ಕಟಕ ಅಲ್ಲ ಆ ದೇವರು. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊ.
ಡಾಕ್ಟರ್, ಮಗು ಜೀವಕ್ಕೆ ಅಪಾಯ ಏನಿಲ್ಲ ತಾನೆ?
ವೆರಿ ಸಾರಿ, ಆಕ್ಸಿಡೆಂಟ್ ಆದಾಗ ತಾಯಿ ಸೊಂಟಕ್ಕೆ ಏಟ್ ಬಿದ್ದಿದ್ರಿಂದ ಮಗು ಡೆಲಿವರಿ ಆಗೋಕ್ ಮುಂಚೆನೆ ಸತ್ತೋಗಿತ್ತು.
ಡಾಕ್ಟ್ರೆ, ತಾಯಿ ಜೀವಕ್ಕೇನೋ ಅಪಾಯ ಇಲ್ಲ ತಾನೆ?
No no, she is all right. ಅವ್ರು ಆರೋಗ್ಯವಾಗೇ ಇದ್ದಾರೆ. ಇನ್ನೊಂದು 15-20 ದಿನದಲ್ಲಿ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದು.
ಸತ್ತು ಮಗುನ ಹೆತ್ತೋಳು ಬದುಕಿದ್ರೆಷ್ಟು ಸತ್ರೆಷ್ಟು. ರೀ ನಡೀರಿ ಹೋಗೋಣ.
ಗಿರಿಜಾ, ಬಾಯಿಗೆ ಬಂದ ಹಾಗೆ ಮಾತಾಡಿ ನಿನ್ನ ಸೊಸೆನ ಹೆತ್ತವರ ಮನಸ್ಸನ್ನ ನೋಯಿಸ್ಬೇಡ್ವೆ.
ಯಾರ್ ನೊಂದ್ಕೊಂಡ್ರೆ ನನ್ಗೇನ್ರಿ? ಎಲ್ಲೋ ಹುಟ್ಟಿದ್ ಮಾರಿ ನನ್ನ ಮಗನ್ನ ಬಲೆಗೆ ಹಾಕೊಂಡು ಬಲಿನೇ ತಗೊಂಡ್ಬಿಟ್ಲು. ಇನ್ನು ಅವಳು ಹೋಗ್ಲಿ, ನನಗೇನಂತೆ? ನೋಡಿ, ನಾವಿಲ್ಲಿ ಇನ್ನೊಂದು ಕ್ಷಣನೂ ಇರೋದ್ ಬೇಡ. ನಡೀರಿ ನಡೀರಿ ಹೋಗೋಣ.
ಹೆತ್ ಹೊಟ್ಟೆ ವಂಶದ ಕುಡಿನೂ ಕಳ್ಕೊಂಡ್ಬಿಟ್ವಲ್ಲ ಅನ್ನೋ ಸಂಕಟದಿಂದ ಹಾಗೆ ಮಾತಾಡ್ತಾ ಇದ್ದಾರೆ. ನನ್ನ ಮಗಳು ಪಡ್ಕೊಂಬಂದಿರೋ ಪುಣ್ಯನೇ ಅಷ್ಟು. ನೋಡಿ, ನನ್ನ ಮಗಳನ್ನ ನಾನು ನೋಡ್ಕೊಳ್ತೀನಿ, ನೀವು ಹೊರಡಿ, ನೀವು ಹೊರಡಿ ಮಹೇಶಪ್ಪನವರೇ, ಹೊರಡಿ.